ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಕರಿಗೆಡಬು ಹಾಗೆ ಕಟ್ಟಿನ ಸಾರು ಯಾವ ರೀತಿ ಮಾಡೋದಂತ ಶೇರ್ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನಿಲ್ಲಿ ಎರಡು ನೂರ ಐವತ್ತು ಗ್ರಾಮ್ ಕಡಲೆಬೇಳೆ ತೊಗೊಂಡಿದ್ದೀನಿ. ಒಂದು ಸಾರಿ ನಾವು ನೀಟಾಗಿ ವಾಶ್ ಮಾಡ್ಕೋಬೇಕು. ಇಲ್ಲಿ ನಾನು ಕುಕ್ಕರಲ್ಲಿ ಬೇಳೆ ಬೇಯಿಸ್ಕೊಳ್ತಾ ಇದ್ದೀನಿ, ಹಾಗಾಗಿ ಕುಕ್ಕರಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ. ಇವಾಗ ನಾನು ಎರಡು ಸಾರಿ ವಾಶ್ ಮಾಡ್ಕೊಳ್ತೀನಿ. ಬೇಳೆ ವಾಶ್ ಮಾಡಿಕೊಂಡು ಆದ ನಂತರ ಒಂದೂವರೆ ಲೀಟರ್ ಆಗುವಷ್ಟು ನೀರು ಹಾಕ್ಕೊಂಡಿದ್ದೀನಿ. ನಂತರ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಗೆ ಕಾಲು ಟೀ ಸ್ಪೂನ್ ಆಗುವಷ್ಟು ಅರಿಶಿಣ ಪುಡಿ ಸೇರಿಸ್ಕೊಂಡು ಮೂರು ವಿಜಲ್ ಆಗೋದಕ್ಕೆ ಬಿಡಬೇಕು. ಬೇಳೆ ನೀಟಾಗಿ ಬೇಯಬೇಕು. ಮೂರು ವಿಜಲ್ ಆದ ನಂತರ ತೋರಿಸ್ತೇನೆ. ಬೇಳೆ ಬೇಯಲ್ಲಿವರೆಗೂ ನಾವು ಕಣಕ ರೆಡಿ ಮಾಡ್ಕೋಬೇಕು. ಕಣಕ ಮಾಡೋದಕ್ಕೆ ನಾನಿಲ್ಲಿ ಎರಡು ನೂರ ಐವತ್ತು ಗ್ರಾಮ್ ಮೈದಾ ತೊಗೊಂಡಿದ್ದೀನಿ. ಚಿಟಿಕೆ ಉಪ್ಪು, ಎರಡು ಟೇಬಲ್ ಸ್ಪೂನ್ ಎಣ್ಣೆ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಣಕ ರೆಡಿ ಮಾಡ್ಕೋಬೇಕು. ಒಂದೇ ಸಾರಿ ಜಾಸ್ತಿ ನೀರು ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಣಕ ರೆಡಿ ಮಾಡ್ಕೋಬೇಕು. ಪೂರಿ ಮಾಡೋದಕ್ಕೆ ಅಥವಾ ಚಪಾತಿ ಮಾಡೋದಕ್ಕೆ ಹಿಟ್ಟು ರೆಡಿ ಮಾಡ್ಕೊಳ್ತೇವಲ್ಲ, ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ನಾವು ಹಿಟ್ಟು ರೆಡಿ ಮಾಡ್ಕೋಬೇಕು. ನಾವು ಹದವಾಗಿ ಮಾಡಿದರೆ ಕರಿಗೆಡಬು ಸೂಪರಾಗಿ ಬರುತ್ತೆ. ಹೊಸದಾಗಿ ಮಾಡೋರಿಗೆಲ್ಲ ಕರೆಕ್ಟಾಗಿ ಗೊತ್ತಾಗಲಿ ಅಂತ ನಾನಿಲ್ಲಿ ಜಾಸ್ತಿ ವಿಡಿಯೋ ಕಟ್ ಮಾಡಿಲ್ಲ, ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ ಅಷ್ಟೇ. ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ ನಾನು ಕಣಕ ಯಾವ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ ಅಂತ. ನೀಟಾಗಿ ನಾದಿ ಕಣಕ ರೆಡಿ ಮಾಡ್ಕೋಬೇಕು. ಇವಾಗ ನಾವು ಅರ್ಧ ಗಂಟೆ ಹಿಟ್ಟು ನೆನೆಯೋದಕ್ಕೆ ಬಿಡೋಣ. ಪ್ಲೇಟ್ ಮುಚ್ಚಿ ಇಡಬೇಕು, ಹಾಗೆ ಇಡಬಾರ್ದು, ಹಿಟ್ಟು ಒಣಗುತ್ತೆ. ನಾವಿಲ್ಲಿ ಬೇಳೆ ಬೇಯೋದಕ್ಕೆ ಬಿಟ್ಟಿತ್ತಲ್ಲ, ಮೂರು ವಿಜಲಾಗಿದೆ. ಪೂರ್ತಿಯಾಗಿ ಹವಾ ಹೋದ ನಂತರ ಲಿಡ್ ಓಪನ್ ಮಾಡಬೇಕು. ಕುಕ್ಕರಲ್ಲಿ ಅಡುಗೆ ಮಾಡುವಾಗ ತುಂಬ ಹುಷಾರಾಗಿ ಅಡುಗೆ ಮಾಡಬೇಕು. ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ, ಬೇಳೆ ನೀಟಾಗಿ ಬೆಂದು ರೆಡಿಯಾಗಿದೆ. ಈ ರೀತಿಯಾಗಿ ನಮಗೆ ಬೇಳೆ ಬೇಯಬೇಕು ಅಂದರೆ ಹೂರಣ ನೈಸಾಗಿ ಬರುತ್ತೆ, ಕರಿಗೆಡಬು ಕೂಡ ತುಂಬಾ ಟೇಸ್ಟಿಯಾಗುತ್ತೆ. ಇವಾಗ ನಾವು ನೀರು ಸಪ್ರೇಟ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಾನು ಪಾತ್ರೆಗೆ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಬೇಳೆ ಕಟ್ಟಿನ ಸಾರು ರೆಡಿ ಮಾಡಿ ತೋರಿಸ್ತೀನಿ. ನೀರು ಸಪ್ರೇಟ್ ಮಾಡಿಕೊಂಡು ಆದ ನಂತರ ಎರಡುನೂರು ಗ್ರಾಮ್ ಬೆಲ್ಲ, ಸ್ವಲ್ಪ ಹಸಿ ಕೊಬ್ಬರಿ ತುರಿ, ಒಂದು ಟೀ ಸ್ಪೂನ್ ಏಲಕ್ಕಿ ಶುಂಠಿ ಪೌಡರ್ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಗ್ಯಾಸ್ ಆನ್ ಮಾಡಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾವು ನೀಟಾಗಿ ಕುದಿಸ್ಕೋಬೇಕು.
ಬೆಲ್ಲ ಕರಗಿದ ಹಾಗೆ ಈ ರೀತಿ ತೆಳುವಾಗುತ್ತೆ, ಹಾಗಂತ ಭಯಪಡುವಂಥ ಅವಶ್ಯಕತೆ ಇಲ್ಲ. ಗ್ಯಾಸ್ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಟು ಗಟ್ಟಿ ಆಗೋವರೆಗೂ ಕುದಿಸ್ಬೇಕು. ಇಲ್ಲಿ ನಾನು ಸಾರು ಮಾಡೋದಕ್ಕೆ ರೆಡಿ ಮಾಡ್ಕೋಬೇಕು. ಹಾಗಾಗಿ ಇನ್ನೊಂದು ಒಲೆ ಮೇಲೆ ಬೇಳೆ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಇವಾಗ ನಾವು ಕಟ್ಟಿನ ಸಾರು ಮಾಡೋದಕ್ಕೆ ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ಕಡಾಯಿ ಬಿಸಿ ಆಗೋದಕ್ಕೆ ಇಟ್ಟಿದ್ದೆ. ಕಡಾಯಿ ಬಿಸಿ ಆದ ನಂತರ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಸೇರಿಸ್ಕೊಂಡು ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಕಟ್ ಮಾಡಿ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಸಿ ವಾಸನೆ ಹೋಗಬೇಕು, ಆ ರೀತಿಯಾಗಿ ನಾವು ಫ್ರೈ ಮಾಡ್ಕೋಬೇಕು. ಇಲ್ಲಿ ನಿಮಗೆ ನೋಡಿದ್ರೇ ಗೊತ್ತಾಗುತ್ತೆ. ಈರುಳ್ಳಿ ಫ್ರೈ ಆದ ನಂತರ ಸ್ವಲ್ಪ ಹಸಿ ಶುಂಠಿ, ಬೆಳ್ಳುಳ್ಳಿ, ಹಸಿ ಕೊಬ್ಬರಿ, ಹುಣಸೆ ಹಣ್ಣು, ಕರಿಬೇವು, ಮೂರು ಟಮಾಟೊ ಹಣ್ಣು ಸೇರಿಸ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾವು ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ನೀಟಾಗಿ ಫ್ರೈ ಆಗಬೇಕು. ನಂತರ ಒಂದು ಟೀ ಸ್ಪೂನ್ ಜೀರಿಗೆ, ನಾಲ್ಕು ಕಾಜು, ಒಂದು ಟೀ ಸ್ಪೂನ್ ಮೆಂತ್ಯಕಾಳು, ಒಂದು ಟೀ ಸ್ಪೂನ್ ಅಚ್ಚ ಖಾರದ ಪುಡಿ, ಹಾಫ್ ಟೀ ಸ್ಪೂನ್ ಅರಿಶಿಣ ಪುಡಿ, ಒಂದು ಟೀ ಸ್ಪೂನ್ ಧನಿಯಾ ಪೌಡರ್ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಟೈಮಲ್ಲಿ ನಾವು ಗ್ಯಾಸ್ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಎಣ್ಣೆ ಬಿಡಬೇಕು, ಅಂದರೆ ನಮಗೆ ಕಟ್ಟಿನ ಸಾರು ಸೂಪರಾಗಿ ರೆಡಿಯಾಗುತ್ತೆ. ನಂತರ ಹೂರಣಕ್ಕೆ ರೆಡಿ ಮಾಡಿ ಇಟ್ಟಿರುವಂಥ ಬೇಳೆ ಸೇರಿಸ್ಕೊಂಡಿದ್ದೀನಿ. ನಾನಿಲ್ಲಿ ಸ್ವಲ್ಪ ಮಾತ್ರ ಸೇರಿಸ್ಕೊಂಡಿದ್ದೀನಿ. ಕಟ್ಟಿನ ಸಾರು ತುಂಬ ಗಟ್ಟಿಯಾಗಿ ಇರಬಾರ್ದು, ತೆಳುವಾಗಿ ಇರಬೇಕು. ಇವಾಗ ನಾನು ಗ್ಯಾಸ್ ಆಫ್ ಮಾಡಿ ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾವು ಹೂರಣ ಮಾಡೋದಕ್ಕೆ ಬೇಳೆ ಕುದಿಯೋದಕ್ಕೆ ಇಟ್ಟಿತ್ತಲ್ಲ, ಇಷ್ಟು ಗಟ್ಟಿಯಾಗಿ ನಮಗೆ ಬೇಳೆ ಕುದ್ದು ರೆಡಿಯಾಗಬೇಕು. ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ನಮಗೆ ಪರ್ಫೆಕ್ಟಾಗಿ ಹೂರಣ ರೆಡಿಯಾಗುತ್ತೆ. ಇವಾಗ ನಾನು ಗ್ಯಾಸ್ ಆಫ್ ಮಾಡಿ ಬೇಳೆ ತಣ್ಣಗಾಗೋದಕ್ಕೆ ಬಿಡ್ತಾ ಇದ್ದೀನಿ. ಬೇಳೆ ತಣ್ಣಗಾದ ನಂತರ ಹೂರಣ ಯಾವ ರೀತಿ ಮಾಡೋದಂತ ತೋರಿಸ್ತೇನೆ. ಇಲ್ಲಿ ನೋಡಿ, ನಾವು ಬೇಳೆ ತಣ್ಣಗಾಗೋದಕ್ಕೆ ಬಿಟ್ಟಿದ್ವಲ್ಲ, ಇವಾಗ ಹೂರಣ ರೆಡಿ ಮಾಡ್ಕೋಬೇಕು. ಹೂರಣ ರೆಡಿ ಮಾಡೋದಕ್ಕೆ ನಾನಿಲ್ಲಿ ಪಾತ್ರೆ ತೊಗೊಂಡಿದ್ದೀನಿ. ಈ ರೀತಿ ನಾನು ಜಾಲರಿ ಇರುವಂಥ ಸೌಟು ತೊಗೊಂಡಿದ್ದೀನಿ. ಇವತ್ತು ನಾನು ಮಿಕ್ಸಿಯಲ್ಲಿ ಹೂರಣ ರೆಡಿ ಮಾಡ್ತಾ ಇಲ್ಲ, ಈ ರೀತಿ ಜಾಲರಿಯಲ್ಲಿ ಹೂರಣ ರೆಡಿ ಮಾಡ್ತಾ ಇದ್ದೀನಿ. ಜಾಲರಿಯಲ್ಲಿ ಬೇಳೆ ಹಾಕಿ ಈ ರೀತಿ ಸ್ಪೂನ್ನಿಂದ ಒತ್ತಿದರೆ ನಮಗೆ ನುಣ್ಣಗೆ ಹೂರಣ ರೆಡಿಯಾಗುತ್ತೆ, ತುಂಬ ಈಜಿ ಕೂಡ ಆಗುತ್ತೆ. ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ಸ್ಮೂತಾಗಿ ಹೂರಣ ರೆಡಿಯಾಗುತ್ತೆ ಅಂತ.
ಮಿಕ್ಸಿಯಲ್ಲಿ ರುಬ್ಬಿದರೆ ಈ ರೀತಿಯಾಗಿ ನುಣ್ಣಗೆ ಹೂರಣ ರೆಡಿಯಾಗೋದಿಲ್ಲ. ಹಾಗಾಗಿ ನಾನಿವತ್ತು ಫಸ್ಟ್ ಟೈಮ್ ಟ್ರೈ ಮಾಡಿದ್ದೀನಿ. ನನಗಂತೂ ಹೂರಣ ಸೂಪರಾಗಿ ಬಂದಿದೆ. ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ನುಣ್ಣಗೆ ಹೂರಣ ರೆಡಿಯಾಗಿದೆ ಅಂತ. ಈ ರೀತಿ ಹೂರಣ ರೆಡಿ ಮಾಡೋದ್ರಿಂದ ಹೋಳಿಗೆ ಹಾಗೂ ಕರಿಗಡುಬು ಪರ್ಫೆಕ್ಟಾಗಿ ಟೇಸ್ಟಿಯಾಗಿ ರೆಡಿ ಆಗ್ತವೆ. ನಾನು ಫಸ್ಟ್ ಟೈಮ್ ಈ ರೀತಿ ಹೂರಣ ಮಾಡೋದು ಟ್ರೈ ಮಾಡಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ನಿಮಗೂ ಕೂಡ ಇಷ್ಟ ಆಗುತ್ತೆ, ಒಮ್ಮೆ ಟ್ರೈ ಮಾಡಿ. ಇವಾಗ ನೋಡಿ, ನಮಗೆ ಕರಿಗಡುಬು ಮಾಡೋದಕ್ಕೆ ಹೂರಣ ರೆಡಿ ಆಯಿತು. ಇಲ್ಲಿ ನಾನು ಪಾತ್ರೆ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಪಾತ್ರೆ ಬಿಸಿ ಆದ ನಂತರ ಒಂದು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದ ನಂತರ ಸಾಸಿವೆ ಜೀರಿಗೆ ಫ್ರೈ ಮಾಡಿಕೊಂಡು ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಗೆ ಕರಿಬೇವು ಕೊತ್ತಂಬರಿ ಸೇರಿಸ್ಕೊಂಡು ನೀಟಾಗಿ ಹಸಿ ವಾಸನೆ ಹೋಗಬೇಕು, ಆ ರೀತಿಯಾಗಿ ನಾವು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡು ಆದ ನಂತರ ಸಪ್ರೇಟ್ ಮಾಡಿ ಇಟ್ಟಿರುವಂಥ ಬೇಳೆಕಟ್ಟು ಹಾಕಬೇಕು. ಇಲ್ಲಿ ನಾವು ಮಸಾಲೆ ಫ್ರೈ ಮಾಡಿ ತಣ್ಣಗಾಗೋದಕ್ಕೆ ಬಿಟ್ಟಿತ್ತಲ್ಲ, ಮಸಾಲೆ ಕೂಡ ಗ್ರೈಂಡ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಮಾಡಿರುವಂಥ ಸಾರು ಎಂಟು ಜನಕ್ಕೆ ಆಗುತ್ತೆ ನೋಡಿ ಫ್ರೆಂಡ್ಸ್. ನಾನು ಗ್ರೈಂಡ್ ಮಾಡಿರುವಂಥ ಜಾರಲ್ಲಿ ನೀರು ಹಾಕಿ ಸೇರಿಸ್ಕೊಳ್ತಾ ಇದ್ದೀನಿ. ನೀರು ಸೇರಿಸ್ಕೊಂಡು ಆದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಎರಡರಿಂದ ಮೂರು ನಿಮಿಷ ಕುದಿಸಿದರೆ ಸೂಪರಾಗಿರುವಂಥ ಟೇಸ್ಟಿಯಾಗಿರುವಂಥ ಕಟ್ಟಿನ ಸಾರು ರೆಡಿಯಾಗುತ್ತೆ. ನಾವಿಲ್ಲಿ ಕಣಕ ರೆಡಿ ಮಾಡಿ ಬಿಟ್ಟಿದ್ವಲ್ಲ, ಕಣಕ ಕೂಡ ತುಂಬಾ ನೀಟಾಗಿ ರೆಡಿಯಾಗಿದೆ. ಒಂದು ಸಾರಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಆದ ನಂತರ ಚಿಕ್ಕ ಚಿಕ್ಕ ಉಂಡೆಗಳನ್ನು ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಾನು ಈ ರೀತಿಯಾಗಿ ಉಂಡೆ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ರೆಡಿ ಮಾಡಿ ಇಟ್ಟಿರುವಂಥ ಉಂಡೆ ತಗೊಂಡು ಸ್ವಲ್ಪ ಹಿಟ್ಟು ಹಾಕಿ ಈ ರೀತಿ ಎಲೆ ಲಟ್ಸಿ ರೆಡಿ ಮಾಡ್ಕೊಂಡಿದ್ದೀನಿ. ಹಿಟ್ಟು ಜಾಸ್ತಿ ಹಚ್ಚಬಾರ್ದು, ಸ್ವಲ್ಪ ಮಾತ್ರ ಹಿಟ್ಟು ಹಚ್ಚಿ ಎಲೆ ಲಟ್ಸಿ ರೆಡಿ ಮಾಡ್ಕೋಬೇಕು. ಇವಾಗ ನಾವು ಹೂರಣ ತುಂಬಿ ರೆಡಿ ಮಾಡ್ಕೋಬೇಕು. ಇಲ್ಲಿ ನಾನು ಒಂದು ಎಲೆ ತೊಗೊಂಡಿದ್ದೀನಿ. ಈ ರೀತಿ ಹೂರಣದ ಉಂಡೆ ಇಟ್ಟು ಸೈಡ್ಗೆ ನೀರು ಹಚ್ಚಿ ಈ ರೀತಿ ಪಿಲ್ ಮಾಡ್ಕೊಳ್ತಾ ಇದ್ದೀನಿ. ಕರಿಗಡುಬು ಮಾಡೋದಕ್ಕೆ ಇಷ್ಟು ಸೈಜಲ್ಲಿ ಎಲೆ ಲಟ್ಸ್ಕೊಂಡ್ರೆ ಸಾಕು, ತುಂಬ ದೊಡ್ಡದಾಗಿ ಎಲೆ ಲಟ್ಸ್ಕೋಬಾರ್ದು. ಇಲ್ಲಿ ನೋಡಿ, ಈ ರೀತಿಯಾಗಿ ನೀಟಾಗಿ ನಾವು ಪಿಲ್ ಮಾಡ್ಕೋಬೇಕು. ನೋಡಿ, ಎಷ್ಟು ಸೂಪರಾಗಿ ಕಡುಬು ರೆಡಿಯಾಗಿದೆ ಅಂತ.
ಯಾವುದೇ ರೀತಿ ಅಚ್ಚು ಬೇಕಾಗಿಲ್ಲ, ಕೈಯಿಂದನೇ ನಾವು ಆರಾಮಾಗಿ ಕರಿಗಡುಬು ತುಂಬಿ ರೆಡಿ ಮಾಡ್ಕೋಬಹುದು. ಇಲ್ಲಿ ನಾನು ಎಣ್ಣೆ ಬಿಸಿ ಆಗೋದಕ್ಕೆ ಇಟ್ಟಿದ್ದೆ. ಎಣ್ಣೆ ಬಿಸಿ ಆದ ನಂತರ ಕಡುಬು ಕರೆದು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎರಡು ಸೈಡು ನೀಟಾಗಿ ಕರೆದು ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ ನಾನು ಯಾವ ರೀತಿ ಕಡುಬು ಕರೆದು ರೆಡಿ ಮಾಡ್ಕೊಳ್ತಾ ಇದ್ದೀನಿ ಅಂತ. ಜಸ್ಟ್ ಒಂದೇ ನಿಮಿಷದಲ್ಲಿ ಕಡುಬು ಫ್ರೈ ಆಗ್ತವೆ. ಇವಾಗ ನೋಡಿ ಕಡುಬು ಕರೆದು ರೆಡಿಯಾಗಿವೆ. ನಾನಿಲ್ಲಿ ತೆಗೆದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕೂಡ ಜಾಸ್ತಿ ಹಿಡಿಯೋದಿಲ್ಲ. ಇದೇ ರೀತಿ ನಾನು ಎಲ್ಲ ಕಡುಬು ಕರೆದು ರೆಡಿ ಮಾಡ್ಕೊಳ್ತೀನಿ. ತುಂಬಾ ಸೂಪರಾಗಿ ಕಡುಬು ರೆಡಿ ಆಗ್ತವೆ ಫ್ರೆಂಡ್ಸ್. ನಾನು ಹೇಳಿದ ಮೆಥಡಲ್ಲಿ ಒಮ್ಮೆ ಕರಿಗಡುಬು ಹಾಗೆ ಕಟ್ಟಿನ ಸಾರು ರೆಸಿಪಿ ಟ್ರೈ ಮಾಡಿ ಕಮೆಂಟ್ ಹಾಕಿ. ಒಮ್ಮೆ ಮಾಡಿಕೊಟ್ರೆ ಮಕ್ಕಳಿಂದ ಹಿಡಿದು ಮನೆ ಮಂದಿಗೆಲ್ಲ ಇಷ್ಟ ಆಗುತ್ತೆ. ಮತ್ತು ಪದೇ ಪದೇ ಕೇಳಿ ಮಾಡಿಸ್ಕೊಂಡು ಊಟ ಮಾಡ್ತಾರೆ. ಇಲ್ಲಿ ನಾನು ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಒಂದು ಸ್ಪೆಷಲ್ ಚಟ್ನಿ. ಈ ಚಟ್ನಿ ನಾನು ಯಾವುದರಿಂದ ಮಾಡಿದ್ದೀನಿ ಅಂತ ಇವಾಗ ಹೇಳೋದಿಲ್ಲ. ನಿಮಗೆ ಏನಾದರೂ ಈ ರೆಸಿಪಿ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ಮಾಡಿ ತೋರಿಸ್ತೀನಿ. ಇದು ತರಕಾರಿ ಚಟ್ನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳಿರುವಂಥ ಹೂರಣ ಮಾಡೋ ಟಿಪ್ಸ್ ಹಾಗೆ ಕರಿಗಡುಬು ಕಟ್ಟಿನ ಸಾರು ರೆಸಿಪಿ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ. ನೀವು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಆಗೋದ್ರಿಂದ ಇದೇ ರೀತಿ ಹೊಸ ಹೊಸ ವಿಡಿಯೋ ಶೇರ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ, ನನಗೂ ಕೂಡ ಸಪೋರ್ಟ್ ಸಿಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.